om namaha shivaya, ಓಂ ನಮೋ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನೆಲ್ಗೆ ಸ್ವಾಗತ. ಈ ಒಂದು ಪುಟ್ಟ ಮಂತ್ರ, ಅದು ಅತ್ಯಂತ ಪರಿಣಾಮಕಾರಿ ಮಂತ್ರ ಅಂತಲೇ ಹೇಳ್ಬೋದು. ಈ ಮಂತ್ರ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಇದನ್ನು ಪಠನೆ ಮಾಡಬಹುದು. ಏನಾಗ ಆ ಒಂದು ಮಂತ್ರ ಹೇ ಏನು ಮತ್ತು ಅದನ್ನು ಎಷ್ಟು ಬಾರಿ, ಯಾವಾಗ, ಅದರಿಂದ ಏನಾಗುತ್ತೆ ಅದೆಲ್ಲವನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ಚಾನಲನ್ನು ನೋಡ್ತಾ ಇದ್ದೀವಿ ನೀವು, ಅದು ಸಬ್ಸ್ಕ್ರೈಬ್ ಮಾಡ್ತಾನೆ ಮಾಡ್ತಾಯಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ಆದಷ್ಟು ಲೈಕ್ ಮತ್ತು ಶೇರ್ ಮಾಡಿ. ನೀವು ನೋಡೋದು ಮಾತ್ರ ಅಲ್ಲ, ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಎಲ್ರಿಗೂ ಗುರ್ತಾ ಇದ್ದವ್ರಿಗೆ ಎಲ್ರಿಗೂ ಕಳುಹಿಸಿ. ಆದಷ್ಟು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಒತ್ತುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತೇನೆ, ಕ್ಲಿಕ್ ಮಾಡಿದೆ ಆಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದೆ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನನ್ನು ಹಾಕಿದ ತಕ್ಷಣ ನಿಮಗೆ ಬಂದು ನಿಮ್ಮ ನಿಮಗೆ ಸೇರುತ್ತೆ. ಹಾಗೆಯೇ ಇನ್ನೊಂದು ಏನಾದರೂ ನಿಮ್ಮ ಸಮಸ್ಯೆ ಇದೆ ಅಂದರೆ ತುಂಬ ನಾನು ವೀಡಿಯೋಸ್ ಹಾಕ್ತಾ ಇರ್ತೇನೆ, ಈ ಥರ ಸಮಸ್ಯೆಗೆ ಈ ಥರ ಮಾಡಿ, ಈ ಥರ ಮಾಡಿ, ಆದಷ್ಟು ನೀವು ಆ ಸಮಸ್ಯೆನ ಹೊರಬರ್ಬೋದು ಅಂತ ಪ್ರತಿ ಸಲ ಹೇಳ್ತಾ ಇರ್ತೇನೆ. ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಆದಷ್ಟು ಹೊರಬರ್ಬೋದು ಅಂತಲೂ ಹೇಳ್ತೇನೆ. ಅದನ್ನು ಮಾಡುವ ಹೇಗೆ ಮಾಡಬೇಕು ಅಂತಲೂ ನಾನು ಪ್ರತಿ ಸಲನೂ ಸೂಚಿಸ್ತೇನೆ. ಆದರೂ ಕೆಲವರು ನ್ಯೂ ಸಬ್ಸ್ಕ್ರೈಬರ್ ಇರ್ಬೋದು ಅಥವಾ ಹಿಂದೆ ಆ ವಿಡಿಯೋಗಳನ್ನು ನೋಡದೇ ಇರುವವರು ಇರ್ಬೋದು. ಅಂಥವ್ರು ಏನಾದರೂ ಸಮಸ್ಯೆಯನ್ನು ನನ್ನ ಜೊತೆ ಕಮೆಂಟ್ ಮೂಲಕ ತಿಳಿಸ್ಬೇಕು ಅಂದರೆ ಕರೆಕ್ಟಾಗಿ ನಿಮ್ಮ ಸಮಸ್ಯೆ ಏನು ಅಂತ ಕರೆಕ್ಟಾಗಿ ನನಗೆ ಅರ್ಥ ಆಗೋಹಾಗೆ ಬರೆದು ಕಳುಹಿಸಿ. ಹಾಗೆಯೇ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಹಾಕಿ ಖಂಡಿತವಾಗ್ಲೂ ನಿಮಗೆ ಆಗುವಂಥ ಚಿಕ್ಕ ಪುಟ್ಟ ಪರಿಹಾರವನ್ನೇ, ದೊಡ್ಡ ದೊಡ್ಡ ಏನು ಹೇಳೋದಿಲ್ಲ, ಚಿಕ್ಕ ಪುಟ್ಟ ಪರಿಹಾರವನ್ನೇ ಹೇಳ್ತೇನೆ. ಅಂದರೆ ಕರೆಕ್ಟಾಗಿ ನಾನು ಹೇಳಿದಾಗೆ ಮಾಡಿದರೆ ಆದಷ್ಟು ನೀವು ಆ ಸಮಸ್ಯೆಯಿಂದ ಹೊರಬರ್ಬೋದು ಅಂತ ಹೇಳ್ತೇನೆ. ಹಾಗೆಯೇ ನಿಮ್ಮವ್ರಿಗೆ ಯಾರಿಗಾದರೂ ಒಳ್ಳೆ ರೀತಿಯಲ್ಲಿ ಶುಭ ಕಾರ್ಯಕ್ರಮಕ್ಕೆ ಆಗುತ್ತಾದರೂ ಶುಭ ಕಾರ್ಯಕ್ರಮಕ್ಕೆ ಕಾರ್ಯಕ್ಕೆ ವಿಶಸ್ಸನ್ನು ತಿಳಿಸ್ಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ಅದನ್ನು ಬರೆದು ಕಳಿಸ್ಬೋದು. ಖಂಡಿತವಾಗ್ಲೂ ನಿಮ್ಮ ಪರವಾಗಿ ನಿಮ್ಮ ಹೆಸರನ್ನೇ ಹೇಳಿ ಯಾರಿಗೆ ವಿಶ್ ಮಾಡ್ತಾ ಇದ್ದೀರಿ ಅವರು ಹೆಸರನ್ನು ನಾನು ಹೇಳಿಕೊಂಡು ನಾನು ವಿಶ್ ಮಾಡ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ಕೆಲವರಿಗೆ ರಾಶಿ ನಕ್ಷತ್ರ ಗೊತ್ತಿರೋದಿಲ್ಲ, ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ. ಏನಾದರೂ ಆ ಥರ ರಾಶಿ ನಕ್ಷತ್ರ ತಿಳ್ಕೊಬೇಕನ್ನೋ ಹಂಬಲ ಇದ್ದರೆ ಅದನ್ನು ಕೇಳ್ಬೋದು. ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ಕೊಡ್ತೇನೆ. ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಪ್ರಶ್ನೆ ನೋಡುವಾಗ ಲೇಟ್ ಆದರೆ ಉತ್ತರ ಕೊಡು, ನಾನು ನೋಡಿದ ತಕ್ಷಣ ಕೊಡ್ತೇನೆ. ಸ್ವಲ್ಪ ಲೇಟ್ ಆದರೆ ಚಿಂತೆ ಬೇಡ, ಆದರೆ ನಾನು ನೋಡಿದ ತಕ್ಷಣ ಅದಕ್ಕೆ ರಿಪ್ಲೈ ಮಾಡುವುದಂತೂ ಖಂಡಿತ. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರುವ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಇನ್ನೊಂದು ಆಧ್ಯಾತ್ಮಿಕ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟ ಕೂಡ ಪ್ರಶ್ನೆಯನ್ನು ಕೇಳಬಹುದು, ಅದಕ್ಕೂ ನಾನು ಸ್ವಾಗತವನ್ನು ಕೋರ್ತೇನೆ. ಹಾಗೆಯೇ ಇನ್ನೊಂದು ಏನು ಅಂದರೆ, ನಾನೀಗ ಒಂದು ಮಂತ್ರವನ್ನು ಹೇಳ್ತೇನೆ, ಚಿಕ್ಕದ ಮಂತ್ರ. ಆ ಒಂದು ಮಂತ್ರವನ್ನು ಯಾವಾಗ ಮಾಡಬೇಕು ಅಂದರೆ, ಮುಂಜಾನೆ ಎದ್ದ ತಕ್ಷಣ, ನೀವು ಮುಂಜಾನೆ ಹೇಳ್ತೀರಲ್ವಾ, ಆ ಎದ್ದ ತಕ್ಷಣ ನೀವು ಎರಡೂ ಕೈಯನ್ನು ಜೋಡಿಸಿ ದೃಢ ಭಕ್ತಿಯಿಂದ, ದೃಢ ಮನಸ್ಸಿನಿಂದ, ನಾನು ಯಾವತ್ತೂ ಹೇಳ್ತೇನೆ, ಭಕ್ತಿ, ನಂಬಿಕೆ, ಶ್ರದ್ಧೆ, ಏಕಾಗ್ರತೆ ಇದೆಲ್ಲವನ್ನು ಮೈಗೂಡಿಸ್ಕೊಂಡು ನೀವೇನಾದರೂ ಯಾವುದೇ ಒಂದು ಮಂತ್ರವನ್ನು, ಯಾವುದೇ ಸಮಸ್ಯೆಗೆ ನಾನು ಮಂತ್ರ ಹೇಳ್ತೇನಲ್ವ, ಅದನ್ನು ಕರೆಕ್ಟಾಗಿ ಮಾಡಿದರೆ ಖಂಡಿತವಾಗ್ಲೂ ಆದಷ್ಟು ಹೊರಬರ್ಬೋದು ಹೊರಬರ್ಬೋದು ಅಂತ ಹೇಳ್ತೇನೆ. ಆ ಸಮಸ್ಯೆಯಿಂದ ನೀವು ಹೊರಬರ್ಬೋದು ಅಂತ. ಈ ಒಂದು ಮಂತ್ರವನ್ನು ಹನ್ನೊಂದು ಬಾರಿ ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೆ, ಅಂದರೆ ಜೀವನದಲ್ಲಿ ಖುಷಿ, ಸಂತೋಷ, ನೆಮ್ಮದಿ ಎಲ್ಲವೂ ಸಿಗ್ತಾ ಹೋಗುತ್ತೆ, ನಲಿವಿನ ಗನಿ ಆಗುತ್ತೆ ನಿಮ್ಮ ಜೀವನ. ದಿನಾಲು ಮಾತ್ರ ಇದನ್ನು ಪಠನೆ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹನ್ನೊಂದು ಬಾರಿ.
ಹೇಗೆ ಏನಂದರೆ ಓಂ ಜೈ ಓಂ ಅಷ್ಟೇ. ಓಂ ಜೈ ಓಂ ಅನ್ನೋ ಮಂತ್ರವನ್ನು ಹನ್ನೊಂದು ಬಾರಿ ಪಠನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ.